ಬೃಹನ್ನಳ ಅವತಾರವನ್ನು ಕೂಡ ಧರಿಸ್ತಾನೆ.
ಹ್ಞೂ
ಇದು ಯಾಕಾಗಿ ಅಂತ ಹೇಳಿ
ಅದನ್ನು ಮರೆಮಾಚೋಕ್ಕಾಗೋದಿಲ್ಲ ಅಂತಂದಾಗ ಅವನು ಬೃಹನ್ನಳೆಯಾಗಿ ನಿರಂತರವಾಗಿ PANDAVARU ಕಾಡುಪಾಲು ಮಾಡುವ ತಂತ್ರ ಅದು.
ಮಾಡು ಯೋಜನೆ. ಹ್ಮ್.
ಸೋತವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮಾಡಬೇಕು. ಅವ್ರ ರಾಜ್ಯ ಗೆದ್ದವರಿಗೆ ಸೇರಿರುತ್ತೆ. ಅಜ್ಞಾತವಾಸದಲ್ಲಿ ಏನು ಅಂದರೆ ಅವರು ಯಾರಿಗೂ ಕಾಣಿಸ್ಕೊಳ್ಬಾರ್ದು.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನಮ್ಮವರೇ ಅಂತಲೇ ಹೇಳ್ಕೊಬೋದು, ಇವಾಗ ಅಷ್ಟು ಆತ್ಮೀಯರಾಗಿದ್ದಾರೆ. ಖ್ಯಾತ ಲೇಖಕರು, ವಿದ್ವಾಂಸರು, ಪ್ರವಚನಕಾರರು ಆಗಿರುವಂತಹ ಶ್ರೀಯುತ jagadishsharmasampa ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಅರ್ಜುನ ಸಾಕಷ್ಟು ಅವತಾರಗಳನ್ನು ತಾಳಿದಾನೆ ಇಲ್ಲಿ. ಸೊ ಒಂದು ಕಡೆ ಬೃಹನ್ನಳ ಅವತಾರವನ್ನು ಕೂಡ ಧರಿಸ್ತಾನೆ, ಇದು ಯಾಕಾಗಿ ಅಂತ ಹೇಳಿ.
ಹ್ಞೂ ಬೃಹನ್ನಳೆ ಅನ್ನೋದು ಅವ್ರು ಎಲ್ಲರೂ ಮಾಡ್ತಾರೆ. ಅದು ಅಜ್ಞಾತವಾಸ ಬಂದಾಗ ಮಾಡೋದು.
ಹ್ಮ್
ಈ ದ್ಯೂತ ನಡೆಯತ್ತಲ್ಲ, ಎರಡು ಸಲ ಜೂಜು ನಡೆಯುತ್ತೆ, ದ್ಯೂತ ಅಂತ ಕರಿತೀವಲ್ಲ.
ಹ್ಮ್
ಮೊದಲನೇ ಸಲ ನಡೆದಾಗ ಯುಧಿಷ್ಠಿರ ಎಲ್ಲವನ್ನ ಸೋಲ್ತಾ ಹೋಗ್ತಾನೆ. ಅದೇ ದ್ರೌಪದಿ ಅವಳನ್ನು ಪಣಕ್ಕಿಟ್ಟು ಸೋತು, ಆಮೇಲೆ ಅವಳ ವಸ್ತ್ರಾಪಹರಣದೊಂದು ಪ್ರಯತ್ನ, ಇದೆಲ್ಲ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಆದಮೇಲೆ ಏನಾಗುತ್ತೆ, ಅವನು ಗಾಂಧಾರಿ, ವಿದುರ ಅವರೆಲ್ಲ ಮಾತಾಡ್ತಾರೆ. ಧೃತರಾಷ್ಟ್ರನಿಗೆ ಭಯ ಆರಂಭ ಆಗುತ್ತೆ. ದ್ರೌಪದಿಗಾದ ಅವಮಾನದಿಂದಾಗಿ ತನಗೂ ತನ್ನ ಮಕ್ಕಳಿಗೆ ಬಹಳ ಕಷ್ಟ ಬಂದೀತು ಅಂತ.
ಹ್ಮ್
ಹಾಗಾಗಿ ಅವನು ಅವರ ರಾಜ್ಯವನ್ನು ಹಿಂದಿರುಗಿಸಿ ಕೊಟ್ಬಿಡ್ತಾನೆ. ಅವರು ಹೊರಡ್ತಾರೆ. ಅವ್ರು ಹೊರಟು ಸ್ವಲ್ಪ ದೂರ ಹೋದ್ಮೇಲೆ ಮತ್ತೆ ಇವರು ದುರ್ಯೋಧನ, ದುಶ್ಯಾಸನ ಎಲ್ಲ ಹೋಗಿ ಅವನನ್ನು ಒಪ್ಪಿಸಿ ಮತ್ತೊಂದು ದ್ಯೂತಕ್ಕೆ ಕರೀತಾರೆ.
ಹ್ಮ್
ಈ ದ್ಯೂತಕ್ಕೆ ಕರೆದಾಗ ಇಂಥದ್ದೇನು ಪಣ ಇಲ್ಲ, ಒಂದೇ ಪಣ ಅದು. ಏನಂದರೆ
ಹ್ಮ್ ಹ್ಮ್
ಸೋತವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮಾಡಬೇಕು. ಅವ್ರ ರಾಜ್ಯ ಗೆದ್ದವರಿಗೆ ಸೇರಿರುತ್ತೆ. ಅಜ್ಞಾತವಾಸದಲ್ಲಿ ಏನು ಅಂದರೆ ಅವರು ಯಾರಿಗೂ ಕಾಣಿಸ್ಕೊಳ್ಬಾರ್ದು. ಅಜ್ಞಾತವಾಸದಲ್ಲಿದ್ದಾಗ ಇವರೇನಾದರೂ ಅವರನ್ನು ಕಂಡುಹಿಡ್ಬಿಟ್ರೆ, ಅಂದರೆ ಯಾರು ಗೆದ್ದಿದ್ದಾರೋ ಅವರು ಕಂಡುಹಿಡಿದ್ರೆ ಮತ್ತು ಹನ್ನೆರಡು ವಾಸ ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮಾಡಬೇಕು ಅಂತ ನಿಯಮ ಅದು.
ಹ್ಮ್ ಹ್ಮ್
ಅದು ಎಷ್ಟು ಚೆನ್ನಾಗಿದೆ ಅವರ ತಂತ್ರ ಅಂದರೆ ದುರ್ಯೋಧನಾದಿಗಳದ್ದು. shakuni ಗೆಲ್ಲೋದು ಅನ್ನೋದು ನಿಶ್ಚಿತ.
ಹ್ಮ್
ಅವನು ಮೋಸ ಮಾಡ್ತಾನೆ, ಅವನು ಅವನ ಕೈಲಿ ಹೇಳಿದಾಗ ಅವ್ನಿಗೆ ಬೇಕಾದ ಸಂಖ್ಯೆ ಬೀಳುತ್ತೆ, ಮೋಸಗಾರ ಅವನು, ಇವನಿಗೆ ಆಟ ಬರಲ್ಲ ಯುಧಿಷ್ಠಿರನಿಗೆ, ಅವನೇ ಗೆಲ್ತಾನೆ.
ಹ್ಮ್ ಹ್ಮ್
ಗೆದ್ದ ಮೇಲೆ ಹೇಗೋ ಅವರು ಕಾಡಿಗೆ ಹೋಗ್ತಾರೆ. ಹನ್ನೆರಡು ವರ್ಷ ಸರಿ, ಒಂದು ವರ್ಷ ಅಜ್ಞಾತವಾಸದಲ್ಲಿ ಕಂಡು ಹಿಡದೆ ಹಿಡಿತಾರೆ.
ಹ್ಮ್
ಈಗ ಈ PANDAVARU ಯಾರಿಗೂ ಕಾಣದೇ ಇರುವಾಗ ಆಗೋದು ಹೇಗೆ?
ಹ್ಮ್
ಇವರ ಗುಪ್ತಚರರು ಎಲ್ಲ ಕಡೆಗೆ ಇದ್ದೇ ಇರ್ತಾರೆ.
ಇದ್ದೇ ಇರ್ತಾರೆ.
ಹಾಗಾಗಿ ಹಾಗೆ ಅಡಗೋದಕ್ಕಾಗೋದಿಲ್ಲ. ಅಂದರೆ ಈಗ ಒಂದು ಎಲ್ಲರಿಗೂ ಕಾಣುವಂತೆ ಇದ್ದವನು ಇದ್ದಕ್ಕಿದ್ದಂಗೆ ಮಾಯವಾಗೋದಕ್ಕಾಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಒಂದು ವರ್ಷದಲ್ಲಿ ನೀವು ಎಲ್ಲಿದ್ದರೂ ಕಂಡುಹಿಡಿತೀವಿ ನಾವು, ಮತ್ತು ನೀವು ವನವಾಸಕ್ಕೆ ಹೋಗಬೇಕು ಅಂತ ಇವರ ಯೋಜನೆ.
ಹ್ಮ್ ಹ್ಮ್ ಮತ್ತೆ ಹ್ಮ್
ಅಂದರೆ ನಿರಂತರವಾಗಿ PANDAVARU ಕಾಡುಪಾಲು ಮಾಡುವ ತಂತ್ರ ಅದು.
ಮಾಡು ಯೋಜನೆ ಹ್ಮ್
ಅದರಿಂದಾಗಿ ಎರಡನೇದರಲ್ಲಿ ಅವರು ವನವಾಸಕ್ಕೆ ಹೋಗ್ತಾರೆ. ಆದರೆ ಅಜ್ಞಾತವಾಸ ಇದೆಯಲ್ಲ, ಆ ಅಜ್ಞಾತವಾಸ ಅನ್ನೋದು ಅವರು ಅದರಲ್ಲಿ ಗೆಲ್ ಗೆಲ್ತಾರೆ ಅವರು.
ಹ್ಮ್
ಆ ಅಜ್ಞಾತವಾಸದಲ್ಲಿ ಅವರು ವೇಷ ಮರೆಸ್ಕೊಳ್ತಾರೆ.
ಹ್ಮ್
ವೇಷ ಮರೆಸ್ಕೊಂಡಾಗ ಒಬ್ಬೊಬ್ಬರು ಒಂದೊಂದು ಆಗ್ತಾರೆ.
ಹ್ಮ್
ಅಲ್ಲಿರೋ ಸಮಸ್ಯೆ ಏನು, ಯಾರು ಏನಾಗಬೇಕು ಅಂತ ಬಂದಾಗ, ಈಗ ಯುಧಿಷ್ಠಿರ ಅವನು ಬ್ರಾಹ್ಮಣನಾಗ್ಬಿಡ್ತಾನೆ, ಕಂಕಭಟ್ಟ ಅಂತ. ಈಗ ಯುಧಿಷ್ಠಿರನ ಅವನ ನಡವಳಿಕೆ, ಅವನ ದೇಹ ಅದೆಲ್ಲ ನೋಡಿದಾಗ ಅವನು ಅದಕ್ಕೆ ಹೊಂದೋ ಥರ ಇರ್ತಾನೆ.
ಹ್ಮ್
BHIMA ಅವನು ಅಡಿಗೆ ಭಟ್ಟ ಆಗ್ತಾನೆ ಮತ್ತು ಏನು ಹೇಳ್ಕೋತಾನೆ ಅಂದರೆ, ತಾನು ಅಡಿಗೆ ವೃತ್ತಿ ತನ್ನದು, ಆದರೆ ನಾನು ಮಲ್ಲ ಯುದ್ಧ ಮಾಡ್ತಾ ಇದ್ದವನು ಅಂತ ಹೇಳ್ಕೊಳ್ತಾನೆ.
ಹ್ಮ್ ಹ್ಮ್
ಏನಾಗುತ್ತೆ, ಈಗ ವೇಷ ಮರೆಸ್ಕೊಂಡು ಅಲ್ಲಿ ಹೋಗಬೇಕು, ಆದರೆ ಅವನಿಗೆ ಇವ್ರ ನಂಬಿಕೆ ಬರಬೇಕು. ಈಗ ಕಟ್ಟುಮಸ್ತಾದ ದೇಹದವನೊಬ್ಬ ಹೋದರೆ ಅವನು ಅಲ್ಲಿ ಕೂತವನಿಗೆ ಗೊತ್ತಾಗತ್ತೆ ಅವನು ಯುದ್ಧ ಮಾಡುವವನೇ. ಈ ಈ ಥರ ಇವು ಅಂದರೆ ಒಬ್ಬ ಮಹಾವೀರನ ಲಕ್ಷಣಗಳೆಲ್ಲ ಇವರಲ್ಲಿ ಕಾಣಿಸಿದರೆ ದೇಹದಲ್ಲೊಂದು ಒರಟುತನ ಇರುತ್ತೆ, ಗಟ್ಟಿತನ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಗ ಸುಮ್ಮನೆ ಏನೋ ಹೇಳೋಕ್ಕಾಗೋದಿಲ್ಲ. ಅವನೇನು ಹೇಳ್ತಾನೆ, ನಾನು ಅಡುಗೆ ಮಾಡ್ತಾ ಇದ್ದೆ ಅನ್ನೋದ್ರ ಹೇಳ್ತಾ ತಾನು ಮಲ್ಲ ಯುದ್ಧ ಮಾಡ್ತೀನಿ ಅಂತ BHIMA ಹೇಳ್ತಾನೆ, ಅದು ದಾಟಿ ಹೋಗುತ್ತೆ, ನಂಬಬಹುದು ಅಂತ.
ಹ್ಮ್ ಹ್ಮ್ ಹ್ಮ್
ನಕುಲ ಸಹದೇವರು ಅವರು ಒಬ್ಬ ಪಶುಪಾಲ, ಒಬ್ಬ ಗೋಪಾಲ ಅಂತ ಹೇಳ್ಕೊಂಡು ಹೋಗ್ತಾರೆ. ಆದರೆ ಅರ್ಜುನನಿಗಿರೋ ಸಮಸ್ಯೆ ಏನಂದರೆ, ಅವನ ದೇಹದಲ್ಲಿ ಯುದ್ಧದ ಕುರುಹುಗಳಿವೆ, ಯುದ್ಧ ಮಾಡಿದ್ದು.
ಹ್ಮ್
ಈಗ ಇಲ್ಲಿ ಬಾಣ ಹಿಡ್ಕೊಂಡಾಗ ಇಲ್ಲೇನೋ ಆಗಿರುತ್ತೆ, ಈ ಜಾಗ ಆಗಿರುತ್ತೆ, ಹೀಗೆಲ್ಲ ಒಂದು ಇರುತ್ತಲ್ವ.
ಆ, ಹಾ ಹ್ಮ್ ಹ್ಮ್
ಅದನ್ನು ಮರೆಮಾಚೋದು ಹೇಗೆ ಅಂತ. ಅದನ್ನು ಮರೆಮಾಚೋಕ್ಕಾಗೋದಿಲ್ಲ ಅಂತಂದಾಗ ಅವನು ಬೃಹನ್ನಳೆಯಾಗಿ, ಅಂದರೆ ಗಂಡು ಅಲ್ಲ ಹೆಣ್ಣು ಅಲ್ಲ ಅನ್ನೋ ತರಹ ತಾನು ನೃತ್ಯ ಕಲಿಸ್ತೀನಿ ಅಂತ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಬೃಹನ್ನಳೆಯ ವೇಷ ಹಾಕ್ಕೊಳ್ತಾನೆ. ಅದು ನಂಬಿಕೆ ಬರುತ್ತೆ ಆಗ ಇವನು ಮಾಡಿರಬಹುದು ಅಂತ, ಎಲ್ಲೋ ಯುದ್ಧನೂ ಕಲ್ತಿರ್ಬೋದು, ಏನು ಮಾಡಿರ್ಬೋದು ಅನ್ನೋ ತರಹದ್ದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೂಲ ಮಹಾಭಾರತದಲ್ಲಿ ಇಲ್ಲ, ಬೇರೆ ಕಡೆಗೊಂದು ಅಂದರೆ ಅವನಿಗೆ ಊರ್ವಶಿ ಶಾಪ ಅಂತ ಒಂದು ಕಥೆ ಇದೆ. ಅವನು ಸ್ವರ್ಗದಲ್ಲಿದ್ದಾಗ ಊರ್ವಶಿ ಅವನನ್ನು ಬಯಸಿ ಬರ್ತಾಳೆ, ಆಗ ಅವನು ನಿರಾಕರಿಸ್ತಾನೆ ಅಂತ ಕಥೆ.
ಓಕೆ. ಹ್ಮ್ ಹ್ಮ್ ಹ್ಮ್
ವ್ಯಾಸರ ಮಹಾಭಾರತದಲ್ಲಿ ಇಲ್ಲ, ಅದು ಮೂಲ ಮಹಾಭಾರತದಲ್ಲಿ.
ಓಕೆ ಓಕೆ
ಬಂದಾಗ ಅವನು ನೀನು ತಾಯಿಯಂತೆ, ಹಾಗಾಗಿ ನಾನು ನಿನ್ನ ಜೊತೆಗೆ ಇದು ಮಾಡಲ್ಲ ಅಂತ ಹೇಳ್ತಾನೆ. ಯಾಕೆಂದರೆ ಇವರ ವಂಶದ ಪೂರ್ವಜ ಪುರೂರವ, ಅವನ ಪತ್ನಿಯಾಗಿದ್ದವಳವಳು.
ಓಕೆ
ಅಪ್ಸರೆಯರು ಒಬ್ಬಳೇ ಅಂತ ಇರೋದಿಲ್ಲ ಅವರಿಗೆ, ಆ ವಂಶವೇ ಮುಂದುವರೆದಿದ್ದು, ಹಾಗಾಗಿ ಅಲ್ಲ ಅಂತ ಹೇಳ್ದ ಅರ್ಜುನ. ಆಗ ಅವಳು ನಪುಂಸಕ ಆಗುವಂಥ ಶಾಪ ಕೊಟ್ಲು ಅಂತ ಒಂದು ಕಥೆ ಹುಟ್ಟುಕೊಂಡಿದೆ.
ಹಾಂ
ಅದೇನೂ ಅಲ್ಲ,
ಹಾಂ
ಆ ಕಥೆ ಏನೂ ಇಲ್ಲ ಮೂಲದಲ್ಲಿ. ಆದರೆ ಅವನು ಬೃಹನ್ನಳೆಯಾಗಿ ನೃತ್ಯ ಕಲಿಸ್ಕೊಂಡು ಆ ಒಂದು ವರ್ಷದಲ್ಲಿ ಅವನು ಅದರಲ್ಲಿ ಯಶಸ್ವಿ ಆಗ್ತಾನೆ. ಯಾರಿಗೂ ಸ್ವಲ್ಪವೂ ಅನುಮಾನ ಬರದಂತೆ ವರ್ತಿಸ್ ನಿರ್ವಹಿಸ್ತಾನೆ.
ಹ್ಮ್ ನಿರ್ವಹಿಸ್ತಾನೆ. ಹ್ಮ್ ಹೌದು.
ಸುಲಭ ಅಲ್ಲ ಅದು, ಆದರೆ ನಿರ್ವಹಿಸ್ತಾನೆ ಅವನು.
ಸೊ ಯುದ್ಧದ ಸಂದರ್ಭದಲ್ಲೂ ಒಂದು ಕಡೆ ಶಿಖಂಡಿ ಅಂತ ಹೇಳಿ ಇದು ಮಾಡುವಂಥದ್ದು, ನಿಂದಿಸುವಂಥದ್ದು, ಅಪ್ ಅವಮಾನ ಮಾಡುವಂಥದ್ದು ನಡೆಯುತ್ತೆ ಅಂತ ಹೇಳಿ.
ಇಲ್ಲ, ಅರ್ಜುನನ ಮೇಲೆ ನಡೆಯಲ್ಲ. ಮತ್ತು ಈ ಶಿಖಂಡಿ ಅಂದರೆ ನಾವಿವತ್ತು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀವಿ.
ಹ್ಮ್
ಅಂದರೆ ನಾವು ತೃತೀಯ ಲಿಂಗಿಗಳನ್ನು ಶಿಖಂಡಿ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಅದು ಮಹಾಭಾರತದಲ್ಲಿ ಹಾಗಿಲ್ಲ.
ಹ್ಮ್. ಓಕೆ.
ಮಹಾಭಾರತದಲ್ಲಿ ದ್ರುಪದನ ಮಗ ದ್ರೌಪದಿ ಸಹೋದರ ಶಿಖಂಡಿ ಅಂತ ಇದ್ನಲ್ಲ, ಅವನು ಹಾಗೆ ಅಂತ ಅಂದುಕೊಂಡು ಆ ಶಬ್ದ ಬಳಸಿದ್ದಾರೆ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಆದರೆ ಅವನು ಹಾಗಲ್ಲ, ಅವನು ಹೆಣ್ಣಾಗಿ ಹುಟ್ಟಿರ್ತಾನೆ, ಗಂಡಾಗಿ ಬದಲಾಗ್ತಾನೆ.
ಹ್ಮ್ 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 ಹ್ಮ್.
ಅದು ಶಿಖಂಡಿಯದ್ದು ತೃತೀಯ ಲಿಂಗಿಗಳ ಕಥೆ ಅಲ್ಲ, ಅದು ಲಿಂಗ ಪರಿವರ್ತನೆಯ ಕಥೆ.
ಹ್ಮ್ ಹ್ಮ್ ಹ್ಮ್
ಮೊದಲು ಹೆಣ್ಣಾಗಿದ್ದ, ಆಮೇಲೆ ಗಂಡಾದ. ಅವನ ಹೆಸರದು ಶಿಖಂಡಿನಿ ಅಂತ ಮೊದಲು ಹೆಸರು, ಶಿಖಂಡಿ ಅಂತ ಹೆಸರಿಟ್ಟಿರ್ತಾರೆ.
ಹ್ಮ್
ಅಷ್ಟು ಬಿಟ್ಟರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಹ್ಮ್.
ಈ ಅಂದರೆ ಇವತ್ತು ನಾವು ಯಾವುದಕ್ಕೆ ಬಳಸ್ತಾ ಇದ್ದೀವೋ ಅದಕ್ಕೇನು ಸಂಬಂಧ ಇಲ್ಲ ಅಲ್ಲಿ.
ಹೌದು. ಹ್ಮ್
ಮತ್ತು ಅವನು ಶಿಖಂಡಿ ಅನ್ನೋನು ತೃತೀಯ ಲಿಂಗಿಯೂ ಅಲ್ಲ ಅಲ್ಲಿ.
ಹ್ಮ್ ಹ್ಮ್
ಮೊದಲು ಹೆಣ್ಣಾಗಿದ್ದು ಆಮೇಲೆ ಗಂಡಾದವನು ಅವನು ಅಷ್ಟೆ.
ಹ್ಮ್ ಹ್ಮ್.
ಹುಟ್ಟುವಾಗ ಹೆಣ್ಣು, ಆಮೇಲೆ ಗಂಡಾದ ಅಂತ ಕಥೆ
ಗಂಡ. ಓಕೆ ಓಕೆ. ಬಟ್ ತೃತೀಯ ಲಿಂಗಿಗಳಲ್ಲಿ ನಾವು ಕಂಪ್ಲೀಟ್ ಆ ಕಡೆಗೂ ಅಲ್ಲ ಈ ಕಡೆಗೂ ಅಲ್ಲ ಅನ್ನುವಂಥದ್ದು.
ಅನ್ನೋ ಥರ ನೋಡ್ತೀವಿ.
ಹ್ಮ್.
ಈಗ ಸುಮಾರು ಇದೆಯಲ್ಲ L G B T Q ಅಂತ ಅದರಲ್ಲಿ.
ಹೌದು ಹೌದು ಹೌದು. ಹ್ಮ್
ಆದರೆ ನೀವು ಹೇಳಿದ ಇನ್ನೊಂದು ಏನು ಅಂದರೆ, ಈಗ ಅವನನ್ನು ಹಾಗೆ ಲೇವಡಿ ಮಾಡಿದ್ರು ಅಂತನ್ನೋದು ಮೂಲ ಮಹಾಭಾರತದಲ್ಲಿ ಆ ಥರ ಲೇವಡಿಯ ಕಥೆಗಳೆಲ್ಲ ಇಲ್ಲ.
ಹ್ಮ್.
ಆದರೆ ಮುಂದೆ ಅದನ್ನು ಕಾವ್ಯಕ್ಕೋ ಒಂದು ನಾಟಕಕ್ಕೋ ಏನಕ್ಕೋ ಬಳಸಿದಾಗ ಏನಾಗುತ್ತೆ, ನಿಮಗೆ ಸಂಭಾಷಣೆಯ ರೋಚಕತೆ ಬರುವಾಗ ಅರ್ಜುನನನ್ನು ಯಾರೋ ಎದುರು ನಿಂತು ಯುದ್ಧ ಮಾಡ್ತಾನೆ, ಕರ್ಣನೋ ಇನ್ನೊಬ್ಬನ ಮಾಡುವಾಗ ನೀನೇನು ಮಹಾವೀರ, ನೀನು ಇದು ಅಂತ ಹೇಳೋ ತರಹದಲ್ಲಿ ಅಂತ ಮುಂದಿನ ಮುಂದೆ ಮುಂದಿನ ಕಾಲದಲ್ಲಿ ಬಂದಿದೆ ಅನ್ನೋದು ಬಿಟ್ಟರೆ ಮಹಾಭಾರತದಲ್ಲಿ ಕಾಣೋದಿಲ್ಲ ಆ ಥರದ್ದು.
ಹಾಂ. ಹ್ಮ್ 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 ಹ್ಮ್. ಹಾಂ ಹಾಂ ಹಾಂ.
ಮತ್ತು ಹೆಚ್ಚಾಗಿ ಮಹಾಭಾರತದ ರಚನೆಗಳನ್ನೆಲ್ಲ ಗಮನಿಸಿದಾಗ ಬಾಡಿ ಶೇಮಿಂಗ್ ಅನ್ನೋದೆಲ್ಲ ಅಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ.
ಹ್ಮ್. ಇಲ್ಲ. ಹಾಂ ಹಾಂ.
ಈಗೆಲ್ಲ ಇವತ್ತು ನಾವು ಇದನ್ನು ಬಾಡಿ ಶೇಮಿಂಗ್ ಅಂತ ಕರೆದು ಭಾಳ ದೊಡ್ಡ, ಅದು ಇವತ್ತು ದೊಡ್ಡ ಮೌಲ್ಯ ಅದು.
ಹೌದು ಹೌದು. ಹಾಂ.
ಬಟ್ ಮಧ್ಯದ ಸಾವಿರಾರು ವರ್ಷಗಳಲ್ಲಿ ಅದನ್ನು ಬಾಡಿ ಶೇಮಿಂಗ್ ಅಂತ ಏನು ನೋಡ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಅಂದರೆ ಅದನ್ನು ಲೇವಡಿ ಅಂತಲೂ ಆಗಿರಲಿಲ್ಲ. ಕುಳ್ಳಕ್ಕಿದ್ದವ್ರಿಗೆ ಕುಳ್ಳ ಅಂದರೆ ಅದು ಲೇವಡಿ ಅಂತಲೇ ಅರ್ಥ ಏನೂ ಆಗಿರಲಿಲ್ಲ.
ಹ್ಮ್ ಹ್ಮ್.
ಆದರೆ ಅದು ಈ ಆಮೇಲೆ ಆಮೇಲೆ ಅದು ಲೇವಡಿ ಆಗ್ತಾ ಬಂದಿರೋದ್ರಿಂದ ಇವತ್ತು ನಾವು ಬಾಡಿ ಶೇಮಿಂಗನ್ನು ನಿರಾಕರಿಸ್ಕೊಂಡಿದ್ದೀವಿ.
ಹೌದು.
ಮಹಾಭಾರತದಲ್ಲಿ ಆ ಥರದ್ದೆಲ್ಲ ಕಾಣಿಸೋದಿಲ್ಲ. ಭಾಳ ಮುಖ್ಯವಾಗಿ ಕಾಣಿಸೋದು ಅಂತ ಅಂದರೆ ಈ ಕಪ್ಪು ಅನ್ನೋದಿದೆಯಲ್ಲ, ಇವತ್ತು ಕಪ್ಪು ಬಿಳಿ ಅನ್ನೋದೊಂದು ದೊಡ್ಡ ವಿಷಯ ಆಗಿದೆಯಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್.
ಮಹಾಭಾರತದಲ್ಲಿ ಕಪ್ಪಾಗಿರೋರ್ನೆಲ್ಲ ಕೃಷ್ಣ ಅಂತ, ಕೃಷ್ಣ ಅಂದರೆ ಕಪ್ಪು.
ಕಪ್ಪು. ಹ್ಮ್
ಈಗ ಕೃಷ್ಣ ಶ್ರೀಕೃಷ್ಣ ಅವನ ಬಣ್ಣವೂ ಅದೇನೆ, ವ್ಯಾಸರ ಬಣ್ಣ ಕೂಡ ಕಪ್ಪು, ಅವರಿಗೂ ಕೃಷ್ಣ ಅಂತ ಹೆಸರಿತ್ತು.
ಹ್ಮ್ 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 ಹ್ಮ್.
ದ್ರೌಪದಿಯನ್ನು ಕೃಷ್ಣ ಅಂತಲೇ ಕರೀತಾ ಇದ್ದೆ, ಯಾಕೆಂದರೆ ಅವಳು ಕಪ್ಪು ಸುಂದರಿ.
ಕೃಷ್ಣ. ಹ್ಮ್ ಹ್ಮ್ ಹ್ಮ್.
ಸತ್ಯವತಿ ಕೂಡ ಕಪ್ಪು.
ಓ.
ಅಂದರೆ ಆ ಕಾಲದಲ್ಲಿ ನೋಡಿದಾಗ ಕಪ್ಪು ಇದ್ದರೆ ಸೌಂದರ್ಯ ಅಲ್ಲ ಅನ್ನೋ ಥರ ಇರಲೇ ಇಲ್ಲ.
ಹಾಂ.
ಬೆಳ್ಳಗಿದ್ದವರು ಮಾತ್ರ ಸುಂದರರು ಅನ್ನೋ ತರಹದ್ದೆಲ್ಲ ಕಾಣಿಸ್ತಿದೆಯಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ದೇಹ ಧರ್ಮದ ಆಧಾರದ ಮೇಲೆ ಯಾವುದನ್ನಾದರೂ ಶ್ರೇಷ್ಠ ಅಂತ ಅಂದ್ಕೊಳ್ಳೋದಾಗಲಿ ಕನಿಷ್ಠ ಅಂತ ಅಂದ್ಕೊಳ್ಳೋದಾಗಲಿ ಇರ್ತಾ ಇರಲಿಲ್ಲ.
ಹ್ಮ್
ಹಾಗಾಗಿ ಇದನ್ನು ಬೃಹನ್ನಳೆಯನ್ನು ಅಲ್ಲಿ ಆ ಥರ ಎಲ್ಲ ಟೀಕಿಸಿಲ್ಲ.
ಹ್ಮ್ ಹ್ಮ್. ಅಂದರೆ ಇವಾಗ ವನವಾಸ ಅಜ್ಞಾತವಾಸ ಅನ್ನುವಂಥದ್ದು ಅವರು ಆ ಕ್ಷಣಕ್ಕೆ ಸೃಷ್ಟಿಸಿದ ರೂಲ್ಸು ಅಥವಾ ಈ ಥರ ರಾಜ್ಯ ಸೋತರಿಗೆ ಈ ಥರದ್ದೇ ಶಿಕ್ಷೆ ಅನ್ನುವಂಥದ್ದು ಇತ್ತಾ ಸಮಯಕ್ಕೆ?
ಇಲ್ಲ, ಅವರು ಆ ಆ ಆ ಸಮಯಕ್ಕೆ ಮಾಡಿಕೊಂಡಿದ್ದು.
ಹಾಂ.
ದುರ್ಯೋಧನ, shakuni, ಕರ್ಣ, ದುಶ್ಯಾಸನ ನಾಲ್ಕು ಜನ ಮಹಾಬುದ್ಧಿವಂತರು, ಅವರೇನು ಕಡಿಮೆ ಇದಲ್ಲ, ಅದು ಭಾರಿ ಜಾಣರವರು.
ಹ್ಮ್ ಹ್ಮ್. <laughs>
ಅವರು ಆ ಕ್ಷಣದಲ್ಲಿ ಅದನ್ನು
ಹಾಂ.
ಹೀಗೆ ಮಾಡ್ಬೋದು ಅಂತ ಮಾಡಿದ್ರು ಅಷ್ಟೇ.
ಮಾಡ್ ಹಾಂ ಹಾಂ
ಆ ಥರದ್ದು ಕಾಣುತ್ತೆ. ಈಗ ರಾಮನನ್ನು ವನವಾಸ ಕಳೆದಾಗ ಹದಿನಾಲ್ಕು ವರ್ಷ ಅಂತ ಕರೀತಾಳವಳು.
ಹದಿನಾಲ್ಕು ವರ್ಷ. ಹ್ಞೂ
ಈ ಹದಿನಾಲ್ಕು ವರ್ಷ ಹನ್ನೆರಡು ವರ್ಷ ಅನ್ನೋದು ಏನು ಏನು ಹೇಳುತ್ತೆ ಅಂದರೆ, ಒಂದು ವ್ಯಕ್ತಿಯ ಬದುಕಿನ ಸುದೀರ್ಘ ಕಾಲಘಟ್ಟ ಅದು.
ಹ್ಞೂ
ನಿಮ್ಗೆ ಹನ್ನೆರಡು ಹದಿನಾಲ್ಕು ವರ್ಷ ಅಂದರೆ ಅದು ಏನೋ ಒಂದಿಷ್ಟು ಕಳೆದೋಗ್ಬಿಡುತ್ತೆ.
ಹೌದು ಹೌದು ಹೌದು.
ಅದು ಆಮೇಲೆ ಒಬ್ಬ ಬಂದರೆ, ಆಮೇಲೆ ಹೊರಗೆ ಬಂದರೆ ಅವನು ಮಾಮೂಲಿ ಬದುಕಿಗೆ ಬರೋದು ಕಷ್ಟ ಆಗತ್ತೆ ಅನ್ನೋ ಥರ.
ಹ್ಞೂ ಹ್ಞೂ
ಹಾಗಾಗಿ ಆ ಸುದೀರ್ಘ ವರ್ಷಗಳನ್ನು ಹಾಕ್ತಾ ಇದ್ರಷ್ಟೆ, ಹಾಗೆಯೇ ಅಂತ ಇರಲಿಲ್ಲ.
ಹ್ಞೂ ಓಕೆ. ಸೊ ಅದೇ ಅರ್ಜುನ ಬೃಹನ್ನಳಾಗಿದ್ದು ಯಾಕೆ ಅನ್ನುವಂಥದ್ದನ್ನು ಇವಾಗ ನಾವು ತಿಳ್ಕೊಂಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಚಾರಗಳನ್ನು ಮಹಾಭಾರತದ ಕುರಿತು ತಿಳ್ಕೊಳ್ಳೋಣ. ನಿಮಗೆ ಈ ಕಾರ್ಯಕ್ರಮ ಇಷ್ಟ ಆದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.